ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to Nandini Avinash Kannada vlogs. Yes friends, ನಿಮಗೀಗ ಆಲ್ರೆಡಿ ತಮ್ಮನೇಲಿ ನಡೆ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋ ಏನು ಅಂತ. ಹೌದು, ಇವತ್ತು ಸ್ವಲ್ಪ ಸಿಂಪಲಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಬಟ್ ಸಿಂಪಲ್ ಅಂದರು ನೋಡಿ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡಿದ್ದೀನಿ. ಅದರದ್ದು ವಿಡಿಯೋನ ನಾನಿವತ್ತು ವ್ಲಾಗ್ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಂತಿದ್ದಂಗೆ ನನಗೆ ಬಾಯಲ್ಲಿ ನೀರು ಬರ್ತಿದೆ. ತುಂಬ ಜನಕ್ಕೆ ಇದು ಮೋಸ್ಟ್ ಫೇವ್ರೆಟ್ ಆಗಿರುತ್ತೆ ಪ್ರಸಾದ, ಅಷ್ಟು ರುಚಿಯಾಗಿರುತ್ತೆ, ಹಾಗೆ ಟೆಕ್ಸ್ಚರ್ ಕೂಡ ಸೂಪರಾಗಿರುತ್ತೆ. ನೋಡಿ ಹೆಂಗೆ ಬಂದಿದೆ ಅಂತ, ಚೂರು ಕೈಗೆ ಅಂಟೋದಿಲ್ಲ. ಹಾಗೆ ಇದನ್ನು ಪ್ರಸಾದನ ನಾವು ಎರಡು ದಿವಸ ಬೇಕಾದ್ರೆ ಇಡ್ಬೋದು, ಕೆಡೋದಿಲ್ಲ ಹೊರಗಡೆ ಇಟ್ಟರು ಅಷ್ಟು ಚೆನ್ನಾಗಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಅಂದರೆ ಅಷ್ಟೇ ಭಕ್ತಿ ಶ್ರದ್ಧೆ ಕೂಡ ಇದೆ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಂತಂದ್ರೆ ಅಲ್ವಾ. ಸೊ ಇವತ್ತು ನಾನು ವಿಡಿಯೋಗೋಸ್ಕರ ಅಂತಲೇ ಮಾಡಿದ್ದು. ಆಲ್ರೆಡಿ ದೇವರಿಗಿಟ್ಟು ನನ್ನ ನೈವೇದ್ಯ ತೋರಿಸಿ ಆಗಿದೆ. ಸೊ ಬನ್ನಿ, ಹೇಗೆ ಮಾಡಿದೆ ಪರ್ಫೆಕ್ಟಾಗಿ ಅಂತ ತಿಳಿಸ್ತೀನಿ. ತುಂಬ ಸುಲಭ ಮಾಡೋದು, ಹೇಗೆ ಮಾಡ್ತಾರೋ ಹೇಗೆ ಮಾಡ್ತಾರೋ ಅನ್ನೋ ಒಂದು ಕನ್ಫ್ಯೂಷನ್ ಎಲ್ಲರಿಗೂ ಇರುತ್ತೆ. ನನಗೂ ಕೂಡ ಅವಾಗೆಲ್ಲ ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ ಪ್ರಸಾದ, ಹೆಂಗೆ ಮಾಡ್ತಾರಪ್ಪ ಅಂತ ಅನ್ನಿಸ್ತಿತ್ತು. ಬಟ್ ತುಂಬಾ ಸಿಂಪಲಾಗಿ ಮಾಡ್ಕೋಬೋದು. ಹೊಸದಾಗಿ ಅಡುಗೆ ಮಾಡೋರಿಗೆ ಕೂಡ ತುಂಬ ಸಿಂಪಲ್ಲು. ಸೊ ಬನ್ನಿ, ನಾನು ಹೆಂಗೆ ಮಾಡಿದೆ ಅಂತಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೀವು ಟ್ರೈ ಮಾಡಿದರೆ ಅದೇ ಮೆಜರ್ಮೆಂಟಲ್ಲಿ ತುಂಬ ಪರ್ಫೆಕ್ಟಾಗಿ ಸತ್ಯನಾರಾಯಣ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಅಥವಾ ಸಪಾದ ಭಕ್ಷ್ಯ ಏನು ಹೇಳ್ತೀವಿ ಇದನ್ನು ಮಾಡ್ಬೋದು. ಓಕೆ, ಬನ್ನಿ ಹೇಗೆ ಮಾಡೋದು ಅಂತಂದ್ಬಿಟ್ಟು ನೋಡೋಣಂತೆ. ಈ ಪ್ರಸಾದ ಮಾಡೋಕ್ಕೆ ಅಳತೆ ತುಂಬ ಮುಖ್ಯ ಆಗುತ್ತೆ. ನಾನು ಇಲ್ಲಿ ಒಂದು ಸಣ್ಣ ಬೌಲ್ನ ಅಳತೆ ಮಾಡ್ಕೊಂಡಿದ್ದೀನಿ. ಈಗ ನಾನು ವಿಡಿಯೋಗೋಸ್ಕರ ಮಾಡ್ತಿರೋದ್ರಿಂದ ತುಂಬ ಕಡಿಮೆ ಕ್ವಾಂಟಿಟಿಲಿ ಮಾಡ್ತೀನಿ. ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಬೇಕು ಅನ್ನೋಂಗಿದ್ರೆ ನೀವು ಕಾಲು ಕೆ ಜಿ ಆಗಿರ್ಬೋದು, ಅರ್ಧ ಕೆ ಜಿ ಆಗಿರ್ಬೋದು, ಎಷ್ಟದ್ದು ಮಾಡಬೇಕಾದ್ರೂ ಕೂಡ ಒಂದು ಬೌಲ್ ಏನಾದ್ರು ತೊಗೊಂಡ್ಬಿಟ್ರೆ ಅದರ ಅಳತೆ ಪರ್ಫೆಕ್ಟಾಗಿ ಬರುತ್ತೆ. ಯಾಕಂದರೆ ಇದಕ್ಕೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ಈಕ್ವಲ್ ಕ್ವಾಂಟಿಟಿಯಲ್ಲಿ ಹಾಕಬೇಕು. ಹಾಗೆಯೇ ಇದಕ್ಕೆ ಹಾಕೋದು ಕೇವಲ ಐದು ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಐದು ಪದಾರ್ಥಗಳು ಮಾತ್ರ. ಈಗ ದ್ರಾಕ್ಷಿ, ಗೋಡಂಬಿ ಎಲ್ಲ ಇತ್ತೀಚೆಗೆ ಹಾಕಿ ಮಾಡ್ತಾರೆ, ನೀವು ನೋಡಿರ್ಬೋದು. ಆದರೆ ಪರ್ಟಿಕ್ಯುಲರಾಗಿ ಪರ್ಫೆಕ್ಟ್ ಅಂದರೆ ಒರಿಜಿನಲ್ ಸತ್ಯನಾರಾಯಣ ಸ್ವಾಮಿ ಪ್ರಸಾದ ಮಾಡಲಿಕ್ಕೆ ಅದು ಯಾವುದನ್ನು ಬಳಸೋದಿಲ್ಲ, ಕೇವಲ ಐದು ಪದಾರ್ಥಗಳನ್ನ ಬಳಸಿ ಮಾಡುವಂಥದ್ದು. ಸೊ ನಾನಿಲ್ಲಿ ಯಾವ್ಯಾವುದನ್ನು ಬಳಸ್ತೀವಿ ಅಂತಂದ್ಬಿಟ್ಟು ಈಗ ತೋರಿಸ್ತೀನಂತೆ. ಸೊ ಫಸ್ಟ್ ಒನ್ ಬಂದುಬಿಟ್ಟು ರವೆ. ನಾನಿಲ್ಲಿ ಚಿರೋಟಿ ರವೆ ತೊಗೊಂಡಿನಿ. ಸೊ ಇದು ಮಾಡಿದ್ರೇ ಟೆಕ್ಸ್ಚರ್ ಎಲ್ಲ ತುಂಬ ಚೆನ್ನಾಗಿ ಬರೋದು. ಕೆಲವರು ಈ ಬಾಂಬೆ ರವೆ ಅದರಲ್ಲೂ ಕೂಡ ಮಾಡ್ತಾರೆ, ಬಟ್ ಇದನ್ನು ಮಾಡಿದ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇನ್ನು ಸೆಕೆಂಡ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ಶುಗರ್. ರವೆ ಎಷ್ಟು ತೊಗೊಂಡಿದ್ವೋ ಸೇಮ್ ಕ್ವಾಂಟಿಟಿಯಲ್ಲಿ ಶುಗರ್, ಒಂದು ಬೌಲು ರವೆ ಒಂದು ಬೌಲ್ ಶುಗರ್ನ ತೊಗೊಂಡಿದ್ದೀನಿ. ಹಾಗೆ ಮೂರನೇದಾಗಿ ನಾನು ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಎರಡು ಪುಟ್ಟ ಬಾಳೆಹಣ್ಣು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡೆ. ನಂಗೆ ಒಂದು ಬೌಲ್ ನಾನೇನು ತೋರಿಸ್ದೆ ಆ ಬೌಲಲ್ಲಿ ಪರ್ಫೆಕ್ಟಾಗಿ ಬಂತು.
ಅಷ್ಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ತುಪ್ಪ, ಅದೇ ಬೌಲಲ್ಲಿ ನಾನು ತುಪ್ಪನ ಮೆಷರ್ಮೆಂಟ್ ಮಾಡ್ಕೋತೀನಿ. ಇದು ಮನೆಯಲ್ಲೇ ಕಾಯಿಸಿದಂತಹ ತುಪ್ಪ, ನಂದಿನಿ ತುಪ್ಪ ತೊಗೊಂಡ್ರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಕೊನೆಯದಾಗಿ ನೀರು, ನಾವು ಎಷ್ಟು ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಏನು ತೊಗೊಂಡ್ವಿ ಅಷ್ಟೇ ನೀರು ತೊಗೋಬೇಕು. ನಾನು ಸ್ವಲ್ಪ ಜಾಸ್ತಿ ನೀರನ್ನು ಕಾಯಲಿಕ್ಕೆ ಇಟ್ಟಿದ್ದೆ ಆಯಿತಾ. ಸ್ವಲ್ಪ ಕುದಿಯೋ ನೀರು ಹಾಕೋಬೇಕು. ನಾವಿಲ್ಲಿ ಮಾಡೋಕ್ಕೆ ಮುಂಚೆ ನೀರನ್ನು ಕುದಿಯೋಕ್ಕೆ ಇಟ್ಕೊಂಡ್ರೆ ಒಳ್ಳೆಯದು. ಈಗ ಬಾ ಒಂದು ದಪ್ಪ ತಳದ ಪಾತ್ರೆ ತೊಗೋಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ನೋಡಿ, ನಾನಿಲ್ಲಿ ಮೊದಲನೇದಾಗಿ ತುಪ್ಪ ಎಷ್ಟು ತೊಗೊಂಡಿದ್ದೆ ಅಷ್ಟನ್ನು ಕೂಡ ನಾನು ಕಾಯಲಿಕ್ಕಿಟ್ಟಿದ್ದೆ. ಸ್ವಲ್ಪ ತುಪ್ಪ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ನಾನಿಲ್ಲಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಂತಹ ಬಾಳೆಹಣ್ಣು ಬಾಳೆಹಣ್ಣನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ಇದೇನು ಕ್ರಿಸ್ಪ್ ಆಗೋದು ಆ ಥರ ಎಲ್ಲ ಏನೂ ಆಗೋಲ್ಲ, ಯಾಕಂದರೆ ಬಾಳೆಹಣ್ಣಲ್ಲಿ ನೀರಿನಂಶ ಇರುತ್ತಲ್ಲ, ಹಾಗಾಗಿ ಅದೇನು ಕ್ರಿಸ್ಪ್ ಆಗಿಬಿಡಲ್ಲ, ಸಾಫ್ಟ್ ಆಗುತ್ತೆ. ಈ ರೀತಿ ಅದನ್ನು ಒಂದು ನಿಮಿಷ ಅಥವಾ ಒಂದೂವರೆ ನಿಮಿಷ ಈ ರೀತಿ ಸಾಫ್ಟ್ ಆಗ್ತಿದ್ದಂಗೆ ಗೊತ್ತಾಗುತ್ತೆ ಅದು. ಅದು ಚೆನ್ನಾಗಿ ಸಾಫ್ಟ್ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ರವೆಯನ್ನು ಹಾಕ್ತಾಯಿದ್ದೀನಿ. ನಾವು ಏನು ಚಿರೋಟಿ ರವೆ ಅಥವಾ ಸೆಮೋಲಿನ ಪೇಣಿ ರವೆ ಅಂತ ಏನು ಹೇಳ್ತೀವಿ ಅದು ತೊಗೊಂಡಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಟೆಕ್ಸ್ಚರಲ್ಲಿ ನಮಗೆ ಗೊತ್ತಾಗ್ತಾ ಹೋಗುತ್ತೆ ಅದು ಎಷ್ಟು ಫ್ರೈ ಆಗಿದೆ ಅಂತ. ಮ್ಯಾಕ್ಸಿಮಮ್ ಅಂದರೆ ಈಗ ನಾನು ತೊಗೊಂಡಿರೋ ಕ್ವಾಂಟಿಟಿಗೆ ಒಂದರಿಂದ ಒಂದೂವರೆ ನಿಮಿಷ ಒಳಗಡೆ ಸಾಕು. ಹಾಗೆ ಮರಿಬಾರ್ದು, ಗ್ಯಾಸ್ ಮಾತ್ರ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಮಾಡಿದರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಅದು ಟೆಕ್ಸ್ಚರ್ ಚೆನ್ನಾಗಿ ಬರ್ತಿದೆ. ಕಂಟಿನ್ಯೂಸ್ ಆಗಿ ಈ ರೀತಿ ನಾವು ಮಿಕ್ಸ್ ಮಾಡೋದ್ರಿಂದ ಅದು ಚೆನ್ನಾಗಿ ಬಾಳೆಹಣ್ಣು ಜೊತೆ ಮಿಕ್ಸ್ ಆಗುತ್ತೆ. ನಮಗೆಲ್ಲೂ ತಿನ್ನುವಾಗ ಬಾಳೆಹಣ್ಣು ಹಾಕಿದ್ದೀವಿ ಅನ್ನೋ ಫೀಲಿಂಗೇ ಬರೋದಿಲ್ಲ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಈ ರೀತಿ ಅದು ತಳ ಬಿಡಲಿಕ್ಕೆ ಶುರುವಾಯ್ತಲ್ಲ. ಈಗ ನಾನು ಇದಕ್ಕೆ ನೀರನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ನಲ್ಲ, ಆ ನೀರು ಹಾಕ್ತಾಯಿದ್ದೀನಿ. ನೀರು ಚೆನ್ನಾಗಿ ಕುದೀತಾ ಇರಬೇಕು, ಅದು ತುಂಬ ಇಂಪಾರ್ಟೆಂಟು. ನೀರು ಹಸಿ ತಣ್ಣಗಿರೋ ನೀರು ಅಥವಾ ಸ್ವಲ್ಪ ಬೆಚ್ಚಗಿನ ನೀರೆಲ್ಲ ಹಾಕಿಬಿಟ್ರೆ ಅದು ಫುಲ್ಲು ಕೇಸ್ ಇದ್ರದ್ದು ಹದನೇ ಕೆಟ್ಟೋಗುತ್ತೆ, ಪ್ರಸಾದದ ಹದನೇ ಕೆಟ್ಟೋಗುತ್ತೆ. ಕುದಿಯುವಂಥ ನೀರನ್ನು ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಅದು ತಕ್ಷಣ ನೀರನ್ನು ಅಷ್ಟು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ನೋಡಿ, ಚೆನ್ನಾಗಿ ನೀರನ್ನು ಹೀರ್ಕೊಂಡು ಅದು ಈ ರೀತಿ ಚೆನ್ನಾಗಿ ಒಂಥರ ಹಲ್ವಾ ಕನ್ಸಿಸ್ಟೆನ್ಸಿಗೆ ಬರ್ತಾ ಇದೆಯಲ್ಲ. ಈಗ ಕೊನೆಯದಾಗಿ ನಾನು ಇದಕ್ಕೆ ಸಕ್ಕರೆಯನ್ನು ಸೇರಿಸ್ಕೋತೀನಿ. ಸಕ್ಕರೆ ಕೂಡ ಅಷ್ಟೇ ಪ್ರಮಾಣದಲ್ಲಿ ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ, ಸ್ವೀಟೆಲ್ಲ ಕರೆಕ್ಟಾಗಿ ಬರುತ್ತೆ. ನೋಡಿ, ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಈ ತುಪ್ಪ ಎಲ್ಲ ಹಾಕಿರೋದ್ರಿಂದ ಸಕ್ಕರೆ ಕರಗುತ್ತಾ ಇಲ್ಲೋ ಅನ್ನೋ ಅನುಮಾನ ಬೇಡ. ಅಬ್ವಿಯಸ್ಲಿ ಹೀಟಿಗೆ ಅದು ಕರಗೇ ಕರಗತ್ತೆ. ಬಾಣಲೆ ಕೂಡ ಹೀಟಿರುತ್ತೆ, ಹಾಗೆ ರವೆ ಅದೆಲ್ಲ ಕೂಡ ಚೆನ್ನಾಗಿ ಬಿಸಿ ಇರುತ್ತಲ್ಲ, ಸಕ್ಕರೆ ಕರಗುತ್ತೆ. ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ರೆ ಸಾಕು. ಇದಿಷ್ಟು ಮಾಡೋಕ್ಕೆ ಮ್ಯಾಕ್ಸಿಮಮ್ ಅಂದರೆ ನಮಗೆ ಎಲ್ಲ ರೆಡಿ ಮಾಡ್ಕೊಂಡಿದ್ರೆ ವಿತಿನ್ ಟೆನ್ ಮಿನಿಟ್ಸ್ ಒಳಗಡೆ ಇದು ರೆಡಿ ಆಗೋಗುತ್ತೆ. ಈ ರೀತಿ ಚೆನ್ನಾಗೆ ಮಿಕ್ಸ್ ಮಾಡಿಕೊಂಡು ಸಕ್ಕರೆ ಕರಗಿದ ತಕ್ಷಣ ಸ್ವಲ್ಪ ಅದು ಇನ್ನೂ ಸ್ವಲ್ಪ ತೆಳ್ಳಗಾಗ್ತಾ ಬರುತ್ತೆ. ಅಂದರೆ ತುಂಬ ಏನು ನಾವು ಜಾಸ್ತಿ ನೀರು ಹಾಕ್ತಿರೋ ಕಾರಣ ತುಂಬ ಏನು ತೆಳ್ಳಗಾಗೋದಿಲ್ಲ, ಬಟ್ ಪರ್ಫೆಕ್ಟ್ ಪ್ರಸಾದದ ಹದ ನಮಗೆ ಅಲ್ಲಿ ನೋಡಿದ್ರೇ ಗೊತ್ತಾಗೋಗುತ್ತೆ. ನೋಡಿ, ರೆಡಿ ಆಗೋ ಹಾಗೆ ಹೋಯಿತು.
ಇಷ್ಟಾದರೆ ಸಾಕು. ಈ ರೀತಿ ಚೆನ್ನಾಗಿ ತಳ ಬಿಡ್ತಿದೆ ಅಂದರೆ ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಇನ್ನೂ ನೀವು ಜಾಸ್ತಿ ಬೇಯಿಸ್ತಾ ಹೋದರೆ ಅದೇನಾಗುತ್ತೆ, ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿಯಾಗೋದು ಅಥವಾ ತಳ ಹಿಡಿಯೋದು ಆ ಥರ ಆಗುತ್ತೆ. ಇಷ್ಟಾದರೆ ಸಾಕು. ಸ್ವಲ್ಪ ತುಪ್ಪ ಯಾವಾಗ ಬಿಡ್ತಾ ಬಂತು ಆವಾಗ ಗ್ಯಾಸ್ನ ಆಫ್ ಮಾಡಿಕೊಂಡ್ರೆ ಸಾಕು. ಎಸ್ ಫ್ರೆಂಡ್ಸ್, ನೋಡಿದ್ರಲ್ಲ, ಸತ್ಯನಾರಾಯಣ ಸ್ವಾಮಿ ಪ್ರಸಾದ ರೆಡಿ ಆಗೇ ಹೋಯಿತು. ಎಷ್ಟು ಸುಲಭವಾಗಿ ಮನೆಯಲ್ಲೇ ಪರ್ಫೆಕ್ಟ್ ಹದವಾಗಿ ನಾವು ಪ್ರಸಾದನ ಮಾಡ್ಕೋಬೋದು. ಆದರೆ ಈ ಸ್ಟೆಪ್ಸ್ನ ಫಾಲೋ ಮಾಡೋದು ತುಂಬ ಮುಖ್ಯ ಅಷ್ಟೆ. ಎಸ್ ಫ್ರೆಂಡ್ಸ್, ಈ ವಿಡಿಯೋ ಖಂಡಿತ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ವಿಸಿಟ್ ಮಾಡಿದ್ದೀರಾ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವಿಡಿಯೋ ಜೊತೆಗೆ.